ಆಕ್ಚುಲಿ ನನ್ಗೆ ಈಗನೂ I feel like ಹೇಗಾಯ್ತು ಅಂತ ನನ್ಗೆ ಈಗನೂ ಬಿಲೀವ್ ಮಾಡಕ್ ಆಗಲ್ಲ. It was such a sweet surprise ಅಂತ ಹೇಳ್ಬೋದು. ನಾನು ಶನಿ ಮುಗಿಸ್ಕೊಂಡು ಜಾನಲ್ಲಿ ನಂದು ಶೂಟಿಂಗ್ ಮುಗ್ದಿದ್ದು 28th around, and then I was there in Mumbai for like 2 days. ನಾನು ಬ್ಯಾಕ್ ಮತ್ತೆ ಇನ್ಫೋಸಿಸ್ಗೆ ಬಂದು ಜಾಯಿನ್ ಆದೆ ಫೆಬ್ರವರಿಯಲ್ಲಿ. ಅಂಡ್ then ಒಂದು 15-20 ಡೇಸ್ ಆಗಿರ್ಬೋದು, ನಮ್ಮ ಶನಿದೊಬ್ರು AD ಕಾಲ್ ಮಾಡಿಬಿಟ್ಟು, ಹೀಗೊಂದು ಆಲ್ಬಮ್ ಸಾಂಗ್ ಇದೆ, ಇಂಟ್ರೆಸ್ಟೆಡ್ ಇದ್ದೀರಾ ಅಂತ ಅಂದರು. I said, ನಾನು ಜಾಬ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಈಗ ಮತ್ತೆ ಹೆಂಗೆ ರಜೆ ತಗೊಳ್ಳೋದು? ಬಟ್ ಓಕೆ, ನೀವು ನನಗೆ ಅವ್ರದ್ದು ನಂಬರ್ ಕೊಡಿ, ಅಲ್ಲಿ listen to the song, will see, ಚೆನ್ನಾಗಿ ಅನ್ಸಿದ್ರೆ ಮಾಡೋಣ ಅಂತ. ಅವ್ರ ಹೆಸರು ರಾಜೇಶ್ ಅಂತ, AD ಹೆಸರು. ಅವರು then ಆ ಆಲ್ಬಮ್ ಸಾಂಗ್ ಅವ್ರದ್ದು ನಂಬರ್ ಕೊಟ್ಟರು. ಅವರಿಗೆ ಕಾಲ್ ಮಾಡಿದಾಗ ಅವರಂದ್ರು, ನಿಮ್ಮದು ಫೋಟೋಸ್ ಕಳಿಸ್ಕೊಡಿಮಾ ಅಂತ ಹೇಳ್ಕೊಂಡು. ಆ್ಯಂಡ್ then ನಾನು ಫೋಟೋಸ್ ಕಳಿಸಿದಾಗ, I still remember what he said.
What did he say?
<laughs> He said, ನಿಮ್ಮನ್ನ ನೋಡಿದ್ರೆ ದೇವತೆ ತರ ಕಾಣಿಸ್ತೀರಾ.
ಅಲ್ಲೂ angel sync ಆಯ್ತಾ ನಿಮ್ಗೆ?
ದೇವತೆ ತರ ಕಾಣಿಸ್ತೀರಾ. So and he was very kind enough to say, see, ಅಂಥವ್ರು ತುಂಬಾ ಕಡಿಮೆ ಜನ ಸಿಗ್ತಾರೆ.